ಹಾಯ್ ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಇದೊಂದು ವಿಡಿಯೋದಲ್ಲಿ New Holland 3630 tractor ಮಾರಾಟಕ್ಕೆ ಇದೆ ನೋಡಿ ಸ್ನೇಹಿತರೆ. ಇದಕ್ಕೂ ಮುನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗೆ ನಿಮ್ಮ ಮುಂದೆ ಇದೆ New Holland 3630. ಈ ಟ್ರ್ಯಾಕ್ಟರ್ 2019ರ ಮಾಡೆಲ್ ಆಗಿದೆ ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು ಪವರ್ ಸ್ಟೇರಿಂಗ್ ಇದೆ, ಆಯಿಲ್ ಬ್ರೇಕು, ಹಾಗೆ ಹುಡ್ಡ ಬಂಪರು ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಕೂಡ ಇದೆ ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡೋದಾದರೆ ಸ್ನೇಹಿತರೆ, 6,20,000. ಓನರ್ ಪ್ರೈಸ್ ಬಂದು 6,20,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದೇನು ಫೈನಲ್ ಆಗುವುದಿಲ್ಲ, ಇನ್ನು ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಹಾಗಾದರೆ ಈ New Holland 3630 tractor ಇರುವ ಲೊಕೇಶನ್ ನೋಡೋದಾದರೆ ಗುರ್ಲಾಪುರ್ ಸ್ನೇಹಿತರೆ. ಗೋಕಾಕ್ ತಾಲೂಕಿನ ಗುರ್ಲಾಪುರ್ ಲೊಕೇಶನ್ ಅಲ್ಲಿ ಮಾರಾಟಕ್ಕೆ ಇದೆ. ನಿಮಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ಕೆಳಗಿರುವ ಟೈಟಲ್ನಲ್ಲಿ ನಂಬರ್ ಇರುತ್ತದೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.